ನಮಸ್ತೆ ಎಲ್ರಿಗೂ. ನಾನಿಲ್ಲಿ ನೋಡಿ ಶಾಪಿಂಗ್ ಬ್ಯಾಗ್ ತೊಗೊಂಡಿದ್ದೇನೆ. ನಿಮ್ಗೆ ಅನಿಸ್ಬೋದಲ್ಲ ಈ ಬ್ಯಾಗ್ ಇಟ್ಕೊಂಡು ಏನು ಮಾಡ್ತಾ ಇದ್ದಾರೆ ಇವರು ಅಂತೇಳಿ. ಇದರಲ್ಲಿ ಸಹ ಒಂದು ಬಟ್ಟೆ ತುಂಬಲಿಕ್ಕೆ ನಮಗೆ ಒಂದು ಸಣ್ಣದು ಬಾಕ್ಸ್ ಟೈಪಲ್ಲಿ ಮಾಡ್ಕೊಳ್ಬೋದು. ನೀವು ಇದನ್ನು ಕಟ್ ಸಹ ಮಾಡ್ಕೊಳ್ಬೋದು ಸ್ವಲ್ಪ. ನಾನಿಲ್ಲಿ ಕಟ್ ಮಾಡ್ತಾ ಇಲ್ಲ ನೋಡಿ, ಇಷ್ಟು ಬೇಕಾದರೆ ನೀವು ಕಟ್ ಮಾಡಿಕೊಂಡು ಫೋಲ್ಡ್ ಮಾಡ್ಕೊಳ್ಬೋದು. ನಾನು ಕಟ್ ಮಾಡ್ತಾ ಇಲ್ಲ, ಹಾಗೆಯೇ ಫೋಲ್ಡ್ ಮಾಡ್ತಾ ನೋಡಿ. ಇದೇ ಥರ ನೀವು ಫೋಲ್ಡ್ ಮಾಡ್ಕೊಳ್ಳಿ. ಯಾವುದೇ ನಿಮಗೆ ಶಾಪಿಂಗ್ ಬ್ಯಾಗ್ ಬಂದರೂ ಸಹ ಇದೇ ಥರ ನೀವು ಫೋಲ್ಡ್ ಮಾಡ್ಕೊಳ್ಬೋದು. ತುಂಬ ಒಳ್ಳೆಯದಾಗ್ತದೆ ಗೊತ್ತುಂಟ, ಬಟ್ಟೆ ಎಲ್ಲ ಹಾಕಿಡಲಿಕ್ಕೆ ಅಥವಾ ನಮಗೆ ಅಥವಾ ಈ ಪೌಡರು, ಕ್ರೀಮು ಅಥವಾ ಮಕ್ಕಳದ್ದು ಸ್ಕೂಲ್ ಬುಕ್ಕು ಅಂಥದ್ದೆಲ್ಲ ಇದರಲ್ಲಿ ಜೋಡಿಸಿ ಇಟ್ಕೊಳ್ಳಿಕ್ಕೆ ಒಳ್ಳೆಯದಾಗ್ತದೆ. ಖಂಡಿತ ಮಾಡಿ, ನಿಮಗೆ ಇಷ್ಟ ಆಗ್ಬೋದು ಈ ಟಿಪ್ಸ. ನೋಡಿ, ಈ ಥರ ಆದಮೇಲೆ ಅಡಿಯಲ್ಲಿ ರಟ್ಟು ಹಾಕ್ಕೊಳ್ಬೇಕು. ಇಲ್ಲಿ ಸ್ವಲ್ಪ ಗಟ್ಟಿಯಾಗಿ ಕುತ್ಕೊಳ್ತದೆ ರಟ್ಟು ಹಾಕಿದರೆ. ಈಗ ಮಕ್ಕಳದ್ದು ನೋಟ್ಬುಕ್ಕೆಲ್ಲ ಇರ್ತದೆ, ಅದರ ರಟ್ಟು ಸಹ ಆಗ್ತದೆ ಇದಕ್ಕೆ ಹಾಕಲಿಕ್ಕೆ. ಸೈಡಿಗೆ ಹಾಕಿ, ಇಲ್ಲ ಅಂತೇಳಿದರೆ ಅಡಿಯಲ್ಲಿ ಮಾತ್ರ ಹಾಕಿ ಸೈಡಿಗೆ ಸ್ವಲ್ಪ ಗಮ್ ಹಚ್ಬೋದು ನೀವು. ನೋಡಿ, ನಾನಿಲ್ಲಿ ಅಂದರೆ ಪೂಜೆಗೆಲ್ಲ ಬೇಕಾಗಿರುವಂಥದ್ದು, ಅಂದರೆ ದೇವಸ್ಥಾನಕ್ಕೆಲ್ಲ ಹೋಗುವಾಗ ಬೇಕಾಗ್ತದಲ್ಲ, ಆ ಥರದ ಬಟ್ಟೆ ಮಾತ್ರ ಇದರಲ್ಲಿ ಹಾಕಿದ್ದೇನೆ. ಹಾಗೆ ತುಂಬ ಸಹ ಮಾಡಿಟ್ಟಿದ್ದೇನೆ ನಾನು. ಅಂದರೆ ಟೀ ಶರ್ಟ್ಸ್ ಒಂದು ಇದರಲ್ಲಿ, ಲೆಗ್ಗಿನ್ಸ್ ಆ ಥರ ಎಲ್ಲ ಒಂದೊಂದು ಇದರಲ್ಲಿ ಹಾಕಿಟ್ಕೊಳ್ಬೋದು. ತುಂಬ ಯೂಸ್ಫುಲ್ ಆಗಿದೆ ಅಲ್ವಾ, ಇನ್ನು ವೇಸ್ಟ್ ಮಾಡಲಿಕ್ಕಿಲ್ಲ ನೋಡಿ ಈ ಥರ ಬ್ಯಾಗೆಲ್ಲ. ಖಂಡಿತ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆಯೇ ಇದು ಅಡುಗೆ ಮನೆಯಲ್ಲಿ ಕಲ್ಲಿರ್ತದಲ್ಲ ಮೇಲ್ಗಡೆ ನಮಗೆ ಈಗ ಇದು ಮಾಡಲಿಕ್ಕೆಲ್ಲ, ಅದು ನೋಡಿ ಒಬ್ಬೊಬ್ಬರ ಮನೇಲಿ ಈ ಥರ ಇರ್ತದಲ್ಲ, ಅಂದರೆ ಅದು ಸ್ವಲ್ಪ ಡಲ್ಲಾಗಿ ಕಾಣ್ತದೆ. ಆ ಟೈಮಲ್ಲಿ ನೀವು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ತೆಂಗಿನ ಎಣ್ಣೆ ಹಾಕಿ ಚೆಂದ ಮಾಡಿ ಉಜ್ಜಿ ಅದಕ್ಕೆ, ಅಥವಾ ಒಂದು ತೆಂಗಿನೆಣ್ಣೆ ಹಾಕಿ ಒಂದು ಬಟ್ಟೆ ಹಿಡ್ಕೊಂಡು ಸಹ ನೀವು ಅದನ್ನು ತಿಕ್ಕಬೋದು. ನೋಡಿ ಡಿಫ್ರೆಂಟ್ ಗೊತ್ತಾಗ್ತದಲ್ಲ. ಇದಕ್ಕೆ ಈಚೆದು ಎಣ್ಣೆ ಹಾಕಲಿಲ್ಲ, ಈಚೆ ಎಣ್ಣೆ ಹಾಕಿದ್ದೇನೆ ನೋಡಿ. ಈಗ ಒಂದು ಟಿಶ್ಯೂ ಪೇಪರಲ್ಲಿ ನಾನು ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ತೋರಿಸ್ತೇನೆ ನಿಮಗೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರ ಮನೇಲಾದರೂ ಈ ಥರ ಅದು ಕಡ್ಬನ ಏನೋ ಹೇಳ್ತಾರಲ್ವ ಇದಕ್ಕೆ, ಈ ಥರ ಏನಾದರೂ ಇದ್ದರೆ ಇದೇ ಥರ ಎಣ್ಣೆ ಹಾಕಿ ನೀವು ಚೆಂದ ಮಾಡಿ ಒರೆಸ್ಕೊಳ್ಳಿ. ಇದೇ ನಿಮಗೆ ಜಾರುವುದಿಲ್ಲ ಇದೆಲ್ಲ. ನಿಮಗೆ ನೋಡಿ ಈಚೆ ಕೈಯಲ್ಲಿ ಎಣ್ಣೆ ಇತ್ತಲ್ಲ, ಇನ್ನೊಂದು ಕೈಯಲ್ಲಿ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಅಷ್ಟೇನು ಎಣ್ಣೆ ತಾಗೋದಿಲ್ಲ. ಖಂಡಿತ ಯಾರಾದರೂ ಗೆಸ್ಟ್ ಬರ್ತಾರೆ ಅಂತ ಹೇಳುವಾಗ ಈ ಥರ ಮಾಡಿಟ್ಕೊಳ್ಬೋದು, ಚೆಂದ ಕಾಣ್ತದೆ ಆವಾಗ. ನೋಡಿದ್ರಲ್ಲ. ಈಗ ಇನ್ನೊಂದು ಟಿಪ್ಪು, ನಾವೀಗ ಹಣೆಗೆ ಕುಂಕುಮ ಹಚ್ಕೊಳ್ತೇವಲ್ವ, ಇದೇ ಥರ ಹೀಗಿದೆ, ಈ ಥರ ಪುಡಿ ಕುಂಕುಮ ನಾವು ಹಚ್ಕೊಂಡ ತಕ್ಷಣ ಅದು ಒಂದೇ ಉದುರೋಗ್ತದೆ, ಇಲ್ಲ ಸ್ವಲ್ಪ ಒರೆಸಿದರೆ ಸಾಕು ಹೋಗ್ತದೆ ನೋಡಿ, ಈ ಥರ ಹೋಗ್ಬಿಡ್ತದೆ. ಇಲ್ಲ ಅಂತೇಳಿದರೆ ಬೆವರು ಬಂದರೆ ಸಹ ಹೋಗ್ತದೆ. ಅದಕ್ಕೆ ಏನು ಮಾಡಿ ಹೇಳಿದರೆ ಸ್ವಲ್ಪ ವ್ಯಾಸ್ಲಿನ್ ತೊಗೊಳ್ಳಿ, ವ್ಯಾಸ್ಲಿನ್ ಆಗ್ತದೆ ನೋಡಿ. ಈ ಥರ ಸ್ವಲ್ಪ ವ್ಯಾಸ್ಲಿನ್ ಹಚ್ಚಿ ಹಣೆಗೆ ಚೂರು, ನಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ವ್ಯಾಸ್ಲಿನ್ ಹಚ್ಕೊಳ್ಬೋದು. ಇಲ್ಲ ಈ ಥರ ಎಲ್ಲರ ಹತ್ರ ಸಹ ಉಂಟು ಈಗ ಲಿಪ್ ಬಾಮ್, ಅದನ್ನು ಸಹ ನೀವು ಹಚ್ಕೊಳ್ಬೋದು ನೋಡಿ. ಅದರಲ್ಲೂ ಸಹ ನಾನು ಮಾಡಿ ತೋರಿಸ್ತೇನೆ ನಿಮಗೆ. ಸ್ವಲ್ಪ ಲಿಪ್ ಬಾಮ್ ಈ ಥರ ಹಚ್ಚಿ ಹಣೆಗೆ, ನಾವು ಎಲ್ಲಿ ಕುಂಕುಮ ಹಣೆಗೆ ಹಚ್ತೇವೆ ಅಥವಾ ಮೇಲ್ಗಡೆ ಸ್ವಲ್ಪ ಕುಂಕುಮ ಹಚ್ತೇವಲ್ವ, ಅಲ್ಲಿ ಸಹ ಇದೇ ಈ ಥರ ಹಚ್ಕೊಳ್ಬೋದು. ಅದರ ಮೇಲೆ ಕುಂಕುಮ ಹಚ್ಕೊಳ್ಳಿ. ನೋಡಿ ಎಷ್ಟು ಚೆಂದ ಕುತ್ಕೊಳ್ತದೆ ಗೊತ್ತುಂಟ, ಒಂದು ಚೂರು ಸಹ ಸ್ಪ್ರೆಡ್ ಆಗೋದಿಲ್ಲ. ಈಗ ಮೇನ್ ವಿಡಿಯೋ ಅಂತೇಳಿದರೆ ನೋಡಿ, ಗ್ಯಾಸ್ ಸ್ಟವ್ ಕ್ಲೀನಿಂಗ್ ಇದು. ನೋಡಿ ಎಷ್ಟು ಗಲೀಜಾಗಿದೆ ಅಲ್ವಾ.
ಈಗ ಪಟಾಪಟ ಅಂತೇಳಿ ನಾನು ಮಾಡಿ ತೋರಿಸ್ತೇನೆ ಹೇಗಂತೇಳಿ. ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆಲ್ಲ ಮ್ಯಾಜಿಕ್ ಪೌಡರ್, ಅದರಲ್ಲಿಯೇ ನಾನು ಕ್ಲೀನ್ ಮಾಡ್ಕೊಳ್ತೇನೆ. ಈಗ ಇದನ್ನೆಲ್ಲ ತೆಗೆಯುವ. ಎಷ್ಟು ಅದು ಒಂಥರ ರಸ್ಟ್ ಹಿಡ್ದಾಗೆ ಇದೆ. ಅದು ನನಗೆ ಈಗ ಗ್ಯಾಸ್ ಸರ್ವಿಸಿಗೆ ಬರ್ತಾರೆ ನೋಡಿ, ಅವರೇ ಹೇಳಿದ್ದು ಟಿಪ್ ಇದು. ಈಗ ಇದನ್ನು ಸಹ ನಾನು ತೆಗಿತೇನೆ, ಇದನ್ನು ಸಹ ಕ್ಲೀನಾಗಿ ತೊಳೆದು ಇಟ್ಕೊಳ್ತೇನೆ. ಹಾಗೆಯೇ ಮೇನ್ ಅಂತೇಳಿದರೆ ನಾನಿಲ್ಲಿ ನೀವು ಇದಕ್ಕೆ ಬೇಕಂತ ಹೇಳಿದರೆ ಹಾರ್ಪಿಕ್ ಅದೆಲ್ಲ ಹಾಕಿ ಕ್ಲೀನ್ ಮಾಡೋದು, ಯಾವುದು ಬರ್ನಲ್ ಮಾತ್ರ ಒಂದು ಪಾತ್ರೆಯಲ್ಲಿ ಹಾಕಿ. ಮತ್ತು ಮೇನ್ ಅಂತೇಳಿದರೆ ನೀವು ಇದನ್ನು ಕ್ಲೀನ್ ಮಾಡ್ಕೊಳ್ಳುವಾಗ ರೆಗ್ಯುಲೇಟ್ರ್ ಆಫ್ ಮಾಡಿ ಮತ್ತೆ ನೀವು ಕ್ಲೀನ್ ಮಾಡ್ಕೊಳ್ಳಿ. ರೆಗ್ಯುಲೇಟ್ರ್ ಆನ್ ಇಟ್ಟು ನೀವು ಯಾವುದು ಸಹ ನೀವು ಇಲ್ಲಿ ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ. ರೆಗ್ಯುಲೇಟ್ರ್ ಆಫ್ ಮಾಡಿಯೇ ಮಾಡ್ಕೊಳ್ಬೇಕು ಇದನ್ನೆಲ್ಲ. ಈಗ ಇದನ್ನೆಲ್ಲ ನಾನು ಒಂದು ಬಿಸಿನೀರಲ್ಲಿ ಹಾಕಿಟ್ಕೊಳ್ತೇನೆ. ಹಾಗೆ ನೀವು ಅದೆಲ್ಲ ತೆಗ್ದಾದ ನಂತರ ಈ ಸ್ಟೋವ್ ಮೇಲೆ ಸ್ವಲ್ಪ ನೀರನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ ಚೂರು, ಅಂದರೆ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರೋದೆಲ್ಲ ಒಂಚೂರು ಸ್ಮೂತ್ ಆಗ್ತದಲ್ಲ, ಅದಕ್ಕೋಸ್ಕರ ನೋಡಿ ಅದರಲ್ಲಿ ಹೋಲ್ ಒಳಗಡೆ ನೀರು ಬೀಳದ ಹಾಗೆ ನೋಡ್ಕೊಳ್ಳಿ. ಎಂಥದೇ ಆಗಲಿ ನೀವು ಕ್ಲೀನ್ ಮಾಡ್ಕೊಳ್ಳುವಾಗ ಯಾವುದೇ ಒಂದು ಪೌಡರ್ದು ಇದಾದರೂ ಹಾಕುವಾಗ ಸಹ ಅದ್ರ ಒಳಗಡೆ ಪೌಡರೆಲ್ಲ ಬೀಳ್ದಿದ್ದ ಹಾಗೆ, ನೀರು ಬೀಳದಿದ್ದ ಹಾಗೆ ಸ್ವಲ್ಪ ಕೇರ್ಫುಲ್ಲಾಗಿ ನೀವು ಕ್ಲೀನ್ ಮಾಡ್ಕೊಳ್ಳಿ ಸ್ಟೋವನ್ನು. ನಾನಿಲ್ಲಿ ನೀರು ಹಾಕಿ ಒಮ್ಮೆ ಒರೆಸ್ಕೊಳ್ತಾ ಇದ್ದೇನೆ. ಆ ಪೌಡರು ನೀವು ಗ್ಯಾಸ್ ಸ್ಟವ್ ಕ್ಲೀನ್ ಮಾಡಲಿಕ್ಕೆ ಸಹ ಯೂಸ್ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೇನೆ. ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕಲಿಲ್ಲ. ಈಗ ಒಂದು ಸ್ಮೂತ್ ಬಟ್ಟೆ ತೊಗೊಂಡಿದ್ದೇನೆ ನಾನು. ಇದರದ್ದು ರಫ್ ಆಗಿರುವಂಥ ಯಾವುದೇ ಬ್ರಷಲ್ಲಿ ನೀವು ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ. ನಾನಿದು ಇದು ಶಾರ್ಟ್ಸಿಗೆಲ್ಲ ನೋಡಿ ಎಲಾಸ್ಟಿಕ್ ಇದು ಪೀಸಿಗೆ ಒಂದು ಜಾಯಿಂಟ್ ಪೀಸ್ ಬರ್ತದಲ್ಲ, ಅದು ಸ್ಮೂತಾಗಿರ್ತದೆ ನೋಡಿ, ಅದು ತೊಗೊಂಡಿದ್ದೇನೆ ಇಲ್ಲಿ ಕ್ಲೀನ್ ಮಾಡ್ಕೊಳ್ಳಿಕ್ಕೆ. ಈಗ ಆ ಬಟ್ಟೆಯಲ್ಲಿ ಕ್ಲೀನಾಗಿ ನಾನು ಒರೆಸ್ಕೊಳ್ತಾ ಇದ್ದೇನೆ. ಆ ಪೌಡರ್ ಹಾಕಿದ್ದೇನಲ್ಲ, ಆ ಪೌಡರ್ ಜೊತೆಯಲ್ಲಿನೇ ಆ ಬಟ್ಟೆಯಲ್ಲಿ ನಾನು ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೇನೆ. ತುಂಬ ಕ್ಲೀನ್ ಆಗ್ತದೆ ಖಂಡಿತ. ಒಮ್ಮೆ ನೀವು ನೋಡಿ ಬೇಕಾದರೆ ಈ ಥರ ಒಮ್ಮೆ ಪೌಡರೆಲ್ಲ ಹಾಕಿ. ಮೇನ್ ಅಂತೇಳಿದರೆ ಇದು ನಾವು ಇದು ತೆಗ್ದಿರ್ತೇವಲ್ವ, ಆ ಹೋಲ್ ಒಳಗಡೆ ಸ್ವಲ್ಪ ಸಹ ಹೋಗದಿದ್ದಾಗೆ ಸ್ವಲ್ಪ ಕೇರ್ಫುಲ್ಲಾಗಿ ನೀವು ಮಾಡ್ಕೊಳ್ಳಿ. ಇಲ್ಲಿ ನಾನು ಬರ್ನಲ್ ಮತ್ತು ಅದು ಮೇಲ್ಗಡೆ ಸ್ಟ್ಯಾಂಡ್ ಸ್ಟೀಲ್ ಇದು ಮೇಲ್ಗಡೆ ಇರ್ತದಲ್ಲ ಪ್ಲೇಟು, ಅದನ್ನೆಲ್ಲ ನಾನು ಬಿಸಿನೀರಲ್ಲಿ ಹಾಕಿಟ್ಕೊಂಡಿದ್ದೇನೆ. ಅದಕ್ಕೆ ನಾನು ಪಾತ್ರೆ ತೊಳೆಯೋದು ಲಿಕ್ವಿಡ್ ಇರ್ತದಲ್ಲ, ಅದನ್ನು ಹಾಕಿ ತೊಳ್ಕೊಳ್ಳೋದು ನಾನು. ಆಮೇಲೆ ಮೇಲ್ಗಡೆದು ಸ್ಟ್ಯಾಂಡ್ ಇರ್ತದಲ್ಲ, ಅದು ಮಾತ್ರ ನೀವು ಯಾವಾಗಲೂ ಸಹ ನೀರಲ್ಲಿ ತೊಳಿತಾ ಇರಬಾರ್ದು. ಅದಕ್ಕೊಂದು ಟಿಪ್ಸ್ ನಾನು ಹೇಳ್ತೇನೆ. ಅಂದರೆ ಅದು ನಮಗೆ ಗ್ಯಾಸ್ ಸರ್ವಿಸಿಗೆ ಬಂದವರೇ ಹೇಳಿದ್ದು, ನೀವು ಅದೇ ಥರ ಮಾಡ್ತಾಯಿರಿ ಅಂತೇಳಿ. ನೋಡಿ ಎಷ್ಟು ಕ್ಲೀನ್ ಆಗ್ತದೆ ಅಂತೇಳಿದರೆ, ಇದು ಈ ಪ್ಲೇಟ್ ಅಡಿಯಲ್ಲಿ ಎಲ್ಲ ಇರ್ತದಲ್ಲ, ಅದೆಲ್ಲ ಸ್ಮೂತಾಗಿ ನಿಮಗೆ ಬರ್ತದೆ, ಮತ್ತು ಕ್ಲೀನಾಗಿ ಒರೆಸ್ಕೊಳ್ಬೋದು. ಈಗ ಒಂದು ಸಲ ನಾನು ಅದಾದಮೇಲೆ ಇನ್ನೊಂದು ಬಟ್ಟೆಯಲ್ಲಿ ನಾನೀಗ ಕ್ಲೀನಾಗಿ ಒರೆಸ್ಕೊಳ್ತೇನೆ, ಒಣ ಬಟ್ಟೆಯಲ್ಲಿ. ಇದು ಸಹ ಸ್ವಲ್ಪ ಸ್ಮೂತಾಗಿರೋ ಬಟ್ಟೆನೇ ತೊಗೊಳ್ಳಿ ನೀವು, ರಫ್ ಆಗಿರುವ ಬಟ್ಟೆ ತೊಗೊಳ್ಬೇಡಿ. ಮತ್ತು ಸ್ಟೀಲಿದು ಸ್ಕ್ರಬ್ಬರು ಅದೆಲ್ಲ ನೀವು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ನಾನು ಹೇಳ್ತೇನೆ ನಿಮಗೆ ಎಂಡಿಗೆ ಸ್ಟೀಲಿದು ಸ್ಕ್ರಬ್ಬರೆಲ್ಲ ಹಾಕಿದರೆ ಎಂತ ಆಗ್ತದೆ ಅಂತೇಳಿ. ಖಂಡಿತ ನಿಮಗೆ ಯೂಸ್ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನಗೆ ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತು ಅಂತೇಳಿ. ಮತ್ತು ಮನೆಯಲ್ಲಿ ಇದೇ ಥರ ಒಮ್ಮೆ ಅದೇ ಪೌಡರನ್ನು ಯೂಸ್ ಮಾಡಿ ನೀವು ಗ್ಯಾಸ್ ಸ್ಟೌವನ್ನು ಕ್ಲೀನ್ ಮಾಡ್ಕೊಳ್ಬೋದು. ಈಗ ಎಲ್ಲ ಸೈಡಿಗೆ ಸಹ ಈಗ ಒರೆಸಿ ಆದ ನಂತರ ಸಹ ಈಗ ನಾವು ಆನ್ ಆಫ್ ಮಾಡ್ತೇವಲ್ವ, ಆ ಬಟನ್ ಹತ್ರ ಸಹ ಅಲ್ಲೆಲ್ಲ ಕಡೆ ನೀವು ಕ್ಲೀನಾಗಿ ಒರೆಸ್ಕೊಳ್ಬೋದು. ತುಂಬ ನೀಟಾಗ್ತದೆ. ಈಗ ಅಂದ್ಕೊಳ್ಬೋದು ನೀವು ಇದು ಸೋಪ್ ಆಯಿಲ್ ಹಾಕಿ ಸಹ ನಾವು ಮಾಡ್ಕೊಳ್ಬೋದಲ್ವ ಅಂಥೇಳಿ. ಖಂಡಿತ ಮಾಡ್ಕೊಳ್ಬೋದು. ಇಷ್ಟ ಇದ್ದವರು ಇದನ್ನು ಈ ಥರ ನೀವು ಮಾಡ್ಕೊಳ್ಬೋದು. ಅಂದರೆ ಪಟ ಪಟ ಅಂತೇಳಿ ಅದು ತಿಕ್ಕಬೇಕಂತ ಅನ್ನೋ ರಗಳೆ ಇಲ್ಲ. ಇದು ಪೌಡ್ರ್ ಹಾಕಿ ಸ್ವಲ್ಪ ಹೊತ್ತಲ್ಲಿ ನಿಮಗೆ ಕ್ಲೀನಾಗಿ 5 ನಿಮಿಷ ಸಾಕು ನಿಮಗೆ. ನೋಡಿ, ಕ್ಲೀನಾಗಿ ಒರೆಸಿ ಆಯಿತು. ಇನ್ನೊಮ್ಮೆ ಸ್ವಲ್ಪ ಮತ್ತೆ ಬಟ್ಟೆ ಒದ್ದೆ ಮಾಡಿ ಪುನಃ ನಾನು ಒರೆಸ್ಕೊಳ್ತಾ ಇದ್ದೇನೆ ಇಲ್ಲಿ. ನಿಮಗೆ ಡಿಫ್ರೆಂಟ್ ಗೊತ್ತಾಗ್ತದಲ್ಲ ಎಷ್ಟು ಕ್ಲೀನ್ ಆಯಿತು ನೋಡಿ. ತುಂಬ ಜಾಸ್ತಿ ಏನು ತಿಕ್ಕೋ ಅಗತ್ಯನೇ ಇಲ್ಲ ನಿಮಗೆ. ಈಗ ಇದರ ಅಡಿಯಲ್ಲಿರುವುದೆಲ್ಲ ನಾನು ತೆಗ್ದಿದ್ದೇನೆ. ಹಾಗೆ ನೋಡಿ, ಇದು ಸ್ಟ್ಯಾಂಡ್ ನಾನು ಹೇಳೋದು, ಇದು ಕ್ಲೀನಾಗಿ ನಾನು ಆ ಸೋಪ್ ಆಯಿಲ್ ಅಥವಾ ನಾವು ಈಗ ಸೋಪ್ ಇಲ್ಲಿ ಕ್ಲೀನಾಗಿ ನಾನು ತೊಳ್ಕೊಂಡೆ. ಅದರ ನಂತರ ಇದಕ್ಕೆ ಡ್ರೈ ಬಟ್ಟೆಯಲ್ಲಿ ತುಂಬ ಕ್ಲೀನಾಗಿ ಒರೆಸ್ಬೇಕು, ಸ್ವಲ್ಪ ಸಹ ನೀರಿರಬಾರ್ದು. ಅದಕ್ಕೆ ನೀವು ಎಣ್ಣೆಯನ್ನು ಹಚ್ಚಿ ಇಡಲಿಕ್ಕೆ ಅವ್ರು ಹೇಳೋದು ನನಗೆ ಯಾವಾಗಲೂ ಸಹ ಗ್ಯಾಸ್ ಸರ್ವಿಸ್ಗೆ ಬಂದವರು, ತೆಂಗಿನ ಎಣ್ಣೆಯನ್ನು ಹಚ್ಚಿ ಇಟ್ಕೊಳ್ಳಿ, ಏನಾಗೋದಿಲ್ಲ ಆಗ ಅಂತೇಳಿ. ನಾನು ಯಾವಾಗಲೂ ವಾರಕ್ಕೊಮ್ಮೆ ಆದರೂ ನಾನು ಇಲ್ಲಿ ಇದಕ್ಕೆ ತೆಂಗಿನ ಎಣ್ಣೆ ಹಚ್ಚಿ ಇಡ್ತೇನೆ, ಏನಾಗೋದಿಲ್ಲ. ತೆಂಗಿನೆಣ್ಣೆ ಹಚ್ಚಿ ಇಟ್ಕೊಂಡ್ರೆ ರಸ್ಟ್ ಹಿಡ್ದಾಗೆ ಆಗ್ತದಲ್ಲ ಒಮ್ಮೊಮ್ಮೆ, ತುಂಬ ನಾವು ಯೂಸ್ ಮಾಡಿ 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 ಅಂತೇಳಿದರೆ ಈಗ ಏನಾದರೂ ಉಕ್ಕಿ ಬೀಳ್ತದೆ, ಆಮೇಲೆ ನೀರು ನಾವು ಕುಡಿಲಿಕ್ಕೆ ನೀರು ಬಿಸಿ ಮಾಡುವಾಗ ನೀರು ಸಹ ಬೀಳ್ತದೆ. ಹಾಗೆ ಆಗುವಾಗ ಇದಕ್ಕೆ ನೀವು ಈ ಥರ ತೆಂಗಿನೆಣ್ಣೆ ಎಲ್ಲ ಹಚ್ಚಿ ಇಟ್ಕೊಳ್ಬೇಕು. ನೋಡಿ, ಈ ಥರ ಚಂದ ಮಾಡಿ ತಿಕ್ಕಿ ತಿಕ್ಕಿಯನ್ನೇ ಹಚ್ಕೊಳ್ಳಿ. ನೀವು ಎಣ್ಣೆ ಹಚ್ಕೊಳ್ಳುವಾಗಲೂ ಸಹ ಹಾಗೇ ಆ ಗ್ಯಾಸ್ ಸ್ಟವ್ ನಾವು ಕ್ಲೀನ್ ಮಾಡಿರ್ತೇವಲ್ಲ, ಅದ್ರ ಮೇಲೆ ಒಂದು ಟವಲ್ ಅಥವಾ ಪೇಪರ್ ಏನಾದರೂ ಹಾಕಿ ಅದರ ನಂತರ ನೀವು ಇದಕ್ಕೆಲ್ಲ ಎಣ್ಣೆ ಎಲ್ಲ ಹಚ್ಕೊಳ್ಳಿ. ನಾನಿಲ್ಲಿ ಬರ್ನಲ್ಲಿಗೆ ಸಹ ಖಾಲಿ ಈಗ ಸೋಪ್ ಇದು ನೀರನ್ನು ಮಾಡಿ ಅದನ್ನು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೇನೆ. ಅದಕ್ಕೆ ನಾನು ಹಾರ್ಪಿಕ್ಕು ಅದೆಲ್ಲ ಏನು ಹಾಕಿ ಕ್ಲೀನಾಗಿ, ಅಂದರೆ ಹಾರ್ಪಿಕ್ ಹಾಕಿ ತೊಳಿತಾರಲ್ಲ ಒಬ್ಬೊಬ್ಬರು, ಅದೆಲ್ಲ ಹಾಕಲಿಲ್ಲ. ಖಾಲಿ ಸೋಪ್ ಆಯಿಲಲ್ಲಿಯೇ ನಾನು ಇದು ಕ್ಲೀನಾಗಿ ವಾಶ್ ಮಾಡಿ ಡ್ರೈ ಬಟ್ಟೆಯಲ್ಲಿ ಒರೆಸಿ ನಾನಿಲ್ಲಿ ಇಟ್ಟಿದ್ದೇನೆ. ಹಾಗೆ ಅದು ಸ್ಟೀಲಿದು ಪ್ಲೇಟ್ ಸಹ ಉಂಟಲ್ಲ, ಅದು ಸಹ ಹಾಗೆಯೇ ಸೋಪಲ್ಲಿಯೇ ನಾನು ಕ್ಲೀನಾಗಿ ತೊಳೆದು ಒರೆಸಿ ಇಲ್ಲಿ ಇಟ್ಕೊಳ್ತಾ ಇದ್ದೇನೆ. ಖಂಡಿತ ನೀವು ಇದೇ ಥರ ಒಮ್ಮೆ ಮಾಡಿ ನೋಡಿ ಮತ್ತು ನನಗೆ ಕಮೆಂಟ್ ಮಾಡಿ ಹೇಳಿ. ಆ ಸೋಪ್ ಪೌಡರಲ್ಲಿ ಕ್ಲೀನ್ ಮಾಡಿದ್ದು ನೋಡಿ ಎಷ್ಟು ಶೈನಾಗಿ ಕಾಣ್ತಾ ಉಂಟಲ್ವ. ನಾನು ಮೇಲ್ಗಡೆ ಹಾಕಿರೋ ನಿಮಗೆ ವಾಲ್ಪೇಪರ್ ಸಹ ಕಾಣ್ತಾ ಉಂಟು ನೋಡಿ ಅದರಲ್ಲಿ.
ತುಂಬ ಕ್ಲೀನ್ ಆಗ್ತದೆ. ಖಂಡಿತ ಒಮ್ಮೆ ಮಾಡಿ ನೋಡಿ, ಹೇಗೆ ಅನ್ನಿಸ್ತಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಆಗಲೇ ಹೇಳಿದೆ ಸ್ಕ್ರಬ್ಬರಲ್ಲಿ ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ ಅಂತೇಳಿ. ಸ್ಕ್ರಬ್ಬರಲ್ಲಿ ಕ್ಲೀನ್ ಮಾಡಿ ನೋಡಿ, ಇಲ್ಲಿ ಸೈಡಿಗೆಲ್ಲ ನೋಡಿ, ಗ್ಲಾಸ್ ಟಾಪಿಗೆಲ್ಲ ಸ್ಟಾರ್ಟಿಂಗಲ್ಲಿ ನಾನು ಸ್ಕ್ರಬ್ಬರಲ್ಲಿ, ಸ್ಟೀಲ್ ಸ್ಕ್ರಬ್ಬರಲ್ಲಿ ಕ್ಲೀನ್ ಮಾಡಿದ್ದು, ಎಷ್ಟು ಕಲೆ ಬಿದ್ದ ಹಾಗೆ ಆಗಿದೆ ನೋಡಿದ್ರಲ್ಲ. ಅದಕ್ಕೆ ನಾನು ಹೇಳಿದ್ದು ಸ್ಕ್ರಬ್ಬರಲ್ಲಿ ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ, ಸ್ಮೂತ್ ಬಟ್ಟೆ ಆ ಥರದ್ರಲ್ಲಿ ಎಲ್ಲ ನಾವು ಕ್ಲೀನ್ ಮಾಡ್ಕೊಳ್ಬೋದು, ತುಂಬ ಕ್ಲೀನ್ ಆಗ್ತದೆ. ಖಂಡಿತ ನಿಮಗೆಲ್ಲ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೇನೆ. ವಿಡಿಯೋ ನೋಡಿದ್ದಕ್ಕೆ thank you.